ಮಾಡಿ.
ರಾಕೇಶ್ ಕಿಶೋರ್ ಗಡಿಪಾರ್ ಮಾಡಿ.
ವ್ಯವಸ್ಥೆಗೆ ಕಳಂಕ ತಂದಿರುವ ಸನಾತನ ಧರ್ಮದ ರಾಕೇಶ್ ಕಿಶೋರ್ಗೆ
ಧಿಕ್ಕಾರ, ಧಿಕ್ಕಾರ.
ರಣಹೇಡಿ ರಾಕೇಶ್ ಕಿಶೋರ್ಗೆ
ಧಿಕ್ಕಾರ, ಧಿಕ್ಕಾರ.
ನ್ಯಾಯಾಂಗ ವ್ಯವಸ್ಥೆಗೆ ಕರಾಳ ದಿನವನ್ನು ತಂದಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಿಡಿಗೇಡಿಯನ್ನು ಬಂಧಿಸದ ಕೇಂದ್ರ ಸರ್ಕಾರಕ್ಕೆ ಸನಾತನ ಧರ್ಮವನ್ನು ಬೆಂಬಲಿಸುತ್ತಿರುವ ನರೇಂದ್ರ ಮೋದಿಗೆ ಸನಾತನ ಧರ್ಮವನ್ನು ಬೆಂಬಲಿಸುವ ದ್ರೋಹಿ ರಾಕೇಶ್ ಕಿಶೋರ್ಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ರಾಕೇಶ್ ಕಿಶೋರ್ ಗಡಿಪಾರ್ ಮಾಡಿ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ರಾಕೇಶ್ ಕಿಶೋರ್ ಗಡಿಪಾರ್ ಮಾಡಿ.
ದೇಶದ್ರೋಹಿ ರಾಕೇಶ್ ಕಿಶೋರ್ಗೆ ನ್ಯಾಯಾಂಗಕ್ಕೆ ಅಪಮಾನ ಮಾಡಿರುವ ರಾಕೇಶ್ ಕಿಶೋರ್ಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ದಿನ ಇಡೀ ದೇಶದ ಇತಿಹಾಸದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಇಂತಹ ಹೀನಾಯ ಕೃತ್ಯವನ್ನು ಎಸಗಲು ಮುಂದಾಗಿರ್ತಕ್ಕಂಥ ಸನಾತನ ಧರ್ಮದ ವ್ಯಕ್ತಿ ಎಂದೇ ಬಿಂಬಿತ ಆಗಿರ್ತಕ್ಕಂಥ ವಕೀಲ ರಾಕೇಶ್ ಕಿಶೋರ್ನ ಈ ಹೇಯ ಕೃತ್ಯವನ್ನ ಇವತ್ತು ದೇಶದ ಪ್ರತಿಯೊಬ್ಬ ನಾಗರಿಕರು ಇವತ್ತು ಖಂಡನೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನ್ಯಾಯಾಂಗದ ಬಗ್ಗೆ, ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಕಿಂಚಿತ್ ಕಾಳಜಿ ಇದ್ರೆ ಕೂಡಲೇ ಆತನನ್ನ ಬಂಧಿಸಿ ಇವತ್ತು ಅತ್ಯಂತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ದುರಂತ ಏನಂದ್ರೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಇದೆ, ಅಲ್ಲಿ ದೆಹಲಿಯಲ್ಲಿಯೂ ಸಹ ಬಿಜೆಪಿ ಸರ್ಕಾರ ಇದೆ. ಎರಡು ಸರ್ಕಾರ ಇವತ್ತು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಪೀಠಕ್ಕೆ ಇವತ್ತು ಶೂ ಎಸೆಯಲು ಯತ್ನಿಸಿದಂತಹ ಕಿಡಿಗೇಡಿಗಳನ್ನ ಬಂಧಿಸಿ ಬಿಡುಗಡೆ ಮಾಡಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಇಂತಹ ಕಾನೂನು ಇವತ್ತು ದೇಶದಲ್ಲಿ ಜಾರಿ ಮಾಡಲಿಕ್ಕೆ ಕಾರಣ ಯಾರು ಅಂದ್ರೆ ಈ ಸನಾತನ ಧರ್ಮವನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಕಿಡಿಗೇಡಿಗಳೇ. ಸನಾತನ ಧರ್ಮದ ಮತ್ತೊಂದು ಮುಖಾನೇ ಇವತ್ತು ಕೇಂದ್ರ ಸರ್ಕಾರ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕರು ಇವತ್ತು ಇದನ್ನ ಖಂಡನೆ ಮಾಡ್ತಾ ಇದೀವಿ. ಇವತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು, AICC ವರಿಷ್ಠರೆಲ್ಲ ಇವತ್ತು ಖಂಡನೆ ಮಾಡಿದ್ದಾರೆ. ನ್ಯಾಯಾಂಗ ಅನ್ನೋದು ದೇಶದ ಭದ್ರ ಬುನಾದಿ ಇದ್ದಂಗೆ. ನ್ಯಾಯಾಂಗ ವ್ಯವಸ್ಥೆಯನ್ನು ಅಪಮಾನ ಮಾಡಿದ್ರು ಸಹ ಇವತ್ತು ಕೇಂದ್ರ ಸರ್ಕಾರ ಮೌನಕ್ಕೆ ಶರಣಾಗಿರೋದು ನೋಡಿದ್ರೆ ಇದರಿಂದ ಇವತ್ತು ಕೇಂದ್ರ ಸರ್ಕಾರದ ಇದೆ ಅನ್ನತಕ್ಕಂಥದ್ದು ಬಹಿರಂಗವಾಗಿದೆ. ಸನಾತನ ಧರ್ಮವನ್ನ ಯಾರು ಬೆಂಬಲಿಸ್ತಾ ಇದ್ದಾರೋ ಆ ರಣಹೇಡಿ ವ್ಯಕ್ತಿಯೇ ಇವತ್ತು ಇಂತಹ ಕೃತ್ಯ ಎಸಗಿರೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.